ನಮ್ಮ ಜಮೀರ್ ಭಾಯ್ ಒಂದು ಪ್ರೆಸ್ ಮೀಟಲ್ಲಿ ಒಂದು ಮಾತನ್ನು ಹೇಳಿದ್ರು. ಆ ಮಾತು ಮೋದಿ ಸರ್ಕಾರಕ್ಕೆ ಹೆಂಗೆ ನಾಟಿ ಬಿಡ್ತು ಅಂತ ಕೇಳಿ. ಈಗ ಜಮೀರ್ ಅಹಮದ್ ಅವರಿಗೆ Rajanath Singh ಅವರು ಕಾಲ್ ಮಾಡ್ತಾರಾ ಅಥವಾ ಈ ಮಿಲ್ಟ್ರಿ ಜನರಲ್ಲು ಅಥವಾ ಹೆಡ್ ಇರ್ತಾರಲ್ಲ ಅವರು ಮಿಸ್ ಕಾಲ್ ಮಾಡ್ತಾರಾ ಅನ್ನೋದು. ಅಲ್ಲಿ ಗಡಿಯಲ್ಲಿ ನಮ್ಮ ಸೈನಿಕರು ಹಿಡ್ಕೊಂಡಿರೋ ಗನ್ನುಗಳು, ರೈಫಲ್ಗಳು ಇದೆಯಲ್ಲ, ಅದು ನನಗಿಂತ ದಪ್ಪ ಇದೆ, ನಿಮಗಿಂತ ಉದ್ದ ಇದೆ. ಅಣ್ಣ ಜಮೀರಣ್ಣ, ಈ ದೇಶ ಕಾಯೋದು, ಗಡಿಯಲ್ಲಿ ನಿಲ್ಲೋದು ಅಂದರೆ ಇಲ್ಲಿ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಅಂತ ಫೋನಲ್ಲಿ ಮಾತಾಡ್ದಂಗೆ ಅಲ್ಲ. ಯುದ್ಧ ಅನ್ನೋದು ಮೊದಲ ಆಯ್ಕೆನೂ ಆಗಬೇಕು, ಕೊನೆ ಆಯ್ಕೆನೂ ಆಗಬೇಕು. ಪಾಕಿಸ್ತಾನ ಮತ್ತು ಭಾರತದ ಶಕ್ತಿ ಸಾಮರ್ಥ್ಯ ಹೋಲಿಕೆ ಮಾಡಿದ್ರೆ ಈ ಸಮುದ್ರದ ದಂಡೆ ಮೇಲೆ ಲಂಗೋಟಿ ಒಣಗ್ದಂಗೆ ಪಾಕಿಸ್ತಾನ ಕಾಣುತ್ತೆ. ನಮ್ಮಲ್ಲಿ ಒಂದು ಮಾತಿದೆ, ಯುದ್ಧ ಅಂದರೆ ಹೇಗಂದರೆ ಗೆದ್ದವನು ಸೋತ, ಸೋತವನು ಸತ್ತ ಅಂತ. ಜೈ ಶ್ರೀರಾಮ್. ನಾನು Ajit Boppanalli. ನಮ್ಮ ಕಾಶ್ಮೀರದಲ್ಲಿ ಟೆರರ್ ಅಟ್ಯಾಕ್ ಆಯ್ತಲ್ಲ, ನಮ್ಮ ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಂದ್ರಲ್ಲ, ಅದ್ರ ಬಗ್ಗೆ ನಮ್ಮ ಇಡೀ ಭಾರತದಾದ್ಯಂತ ತುಂಬ ಆಕ್ರೋಶ ವ್ಯಕ್ತವಾಯಿತು. ಪ್ರತೀಕಾರಕ್ಕಾಗಿ ಹಾಗೂ ಪಾಕಿಸ್ತಾನದ ಮೇಲೆ ಯುದ್ಧಕ್ಕಾಗಿ ಮೋದಿ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಯಿತು. ಒತ್ತಡ ಹಾಕಿದ್ಯಾರು? ವಿಪಕ್ಷಗಳು ಹಾಕಲ್ಲ, ಯಾಕೆಂದರೆ ಅವರಿಗೆ ಸಮಸ್ಯೆಗಳು ಸಾವಿರ ಇರ್ತವೆ. ನಮ್ಮ ಭಾರತೀಯರೇ ಈ ಯುದ್ಧವನ್ನು ಮಾಡಿ ಪಾಕಿಸ್ತಾನವನ್ನು ಭೂಪಟದಿಂದ ಅಳಸಾಕಿ ಅಂತೆಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡಿದ್ರು. ಆದರೆ ಮೋದಿ ಹಾಗೂ ಮೋದಿ ಟೀಮ್ ಇದೆಯಲ್ಲ, ಮೋದಿ ಸರ್ಕಾರ ಇದೆಯಲ್ಲ, ಯುದ್ಧಕ್ಕೆ ಯಾವುದು ಈ ವಿಶೇಷವಾದ ಆಸಕ್ತಿಯನ್ನು ತೋರಿಸೋ ಥರ ಕಾಣಲಿಲ್ಲ. ಯಾಕಪ್ಪ ಅಂತ ಕೇಳಿದರೆ, ಒಂದು ಈ ಸಿಡಿಗುಂಡು ಹಾರಲಿಲ್ಲ, ನಮ್ಮಲ್ಲಿ ರಫೇಲ್ ಅಂತ ರಫೇಲ್ ಇದೆ, ಅದು ಚಿಮ್ಮಲಿಲ್ಲ, ಎಷ್ಟೊಂದು ಕ್ಷಿಪಣಿಗಳಿದ್ದಾವೆ, ಒಂದು ಕೂಡ ಲಾಂಚ್ ಆಗಿಲ್ಲ. ಪಾಕಿಸ್ತಾನ ಮತ್ತು ಭಾರತದ ಶಕ್ತಿ ಸಾಮರ್ಥ್ಯ ಹೋಲಿಕೆ ಮಾಡಿದ್ರೆ ಈ ಸಮುದ್ರದ ದಂಡೆ ಮೇಲೆ ಲಂಗೋಟಿ ಒಣಗ್ದಂಗೆ ಪಾಕಿಸ್ತಾನ ಕಾಣುತ್ತೆ. ಆದರೂ ಕೂಡ ಮೋದಿ ಸರ್ಕಾರ ಯುದ್ಧ ಮಾಡ್ತಾ ಇಲ್ಲ, ಯುದ್ಧ ಮಾಡುವ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ ಅನ್ನೋದು ಅನೇಕರ ಒಂದು ಕಂಪ್ಲೇಂಟ್ ಆಗಿತ್ತು. ಆ ಗ್ಯಾಪಲ್ಲಿ ಏನಾಯಿತು, ನಮ್ಮ ಜಮೀರ್ ಭಾಯ್ Zameer Ahmed Khan ಅವರು ಒಂದು ಪ್ರೆಸ್ ಮೀಟಲ್ಲಿ ಒಂದು ಮಾತನ್ನು ಹೇಳಿದ್ರು. ಆ ಮಾತು ಮೋದಿ ಸರ್ಕಾರಕ್ಕೆ ಹೆಂಗೆ ನಾಟಿ ಬಿಡ್ತು ಅಂತ ಕೇಳಿ. ಏನಪ್ಪ ಅಂದರು, ಈ ಮೋದಿ ಸರ್ಕಾರ ನನ್ನನ್ನು ಪಾಕಿಸ್ತಾನಕ್ಕೆ ಕಳಿಸ್ಕೊಳ್ಳಿ, ನಾನು ಯುದ್ಧ ಮಾಡ್ತೀನಿ ಅಲ್ಲಿ ಹೋಗಿ ಅಂತ ಮಾತನ್ನು ಹೇಳಿದ್ರು. ಅದರ ಜೊತೆಗೆ ಅವರು ಯುದ್ಧ ಮಾಡೋದು ಹೇಗೆ ಅಂತ ಅಂತ ಗೊತ್ತಾ, ಈ ಸೂಸೈಡ್ ಬಾಂಬರ್ದು ಈ ಬಾಂಬಿಂದ ಒಂದು ಬ್ಯಾಗ್ ಇರುತ್ತಲ್ಲ, ಅದರ ಹಾಕ್ಕೊಂಡು ಹೋಗ್ತಾರಂತೆ, ಅಲ್ಲಿ ಡಮ್ ಮಾಡ್ತಾರಂತೆ. ಬಾಂಬ್ ಹಾಕೋದನ್ನು ಮಾತ್ರ ಅಥವಾ ಈ ಆತ್ಮಾಹುತಿ ದಾಳಿಯನ್ನು ಯುದ್ಧ ಅಂತ ಯಾವ ಪುಸ್ತಕದಲ್ಲಿ ಬರೆದಿದ್ದನ್ನು Zameer Ahmed Khan ಓದಿದ್ರೋ ದೇವರಾಣೆ ಗೊತ್ತಿಲ್ಲ. ಆದರೆ ಅವರ ಈ ರೋಷಾವೇಶದ ಮಾತಿತ್ತಲ್ಲ, ವೀರಾವೇಶದ ಹೇಳಿಕೆ ಇತ್ತಲ್ಲ, ಅದು ಮೋದಿ ಸರ್ಕಾರಕ್ಕೆ ರೀಚ್ ಆದಂಗಿದೆ.
ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ.
ಯುದ್ಧ ಮಾಡಬೇಕಂದ್ರೆ ರೆಡಿ. ಅದಕ್ಕೆ ನನಗೆ ಆಸ್ ಎ ಮಂತ್ರಿಯಾಗಿ ನಾನು ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕು ದೇಶಕ್ಕೋಸ್ಕರ. ನಡೀರಿ ಹೋಗ್ಬಿಡುವ, ನಾನು ಹೋಗ್ತೀನಿ ರೀ. ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು. ಓಪನ್ ನಾನು ಹೇಳ್ತಲ್ಲ ಕೇಳಿಲಿ, ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ. ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು Amit Shah ಕೊಡಲಿ, ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ.
ಅಂದರೆ ಈಗ Rajanath Singh ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಒಂದು ದೊಡ್ಡ ಸಭೆ, ಸಾವಿರಾರು ಜನ ಸೇರಿದ್ದಾರೆ. ಅಲ್ಲಿ Rajanath Singh ಅವರು ಒಂದು ಮಾತನ್ನು ಹೇಳಿದ್ರು. ಏನಪ್ಪ ಅಂತ ಕೇಳಿದ್ರೆ, ನಿಮಗೆಲ್ಲರಿಗೂ ಮೋದಿಯ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ನಿಮಗೆ ಏನು ಬೇಕೋ ಅದನ್ನು ನಾವು ಮಾಡ್ತೀವಿ ಅಂತ ಪರೋಕ್ಷವಾಗಿ ಯುದ್ಧದ ಸುಳಿವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಜಮೀರ್ ಅಹಮದ್ ಕಾರಣನ? ಇದನ್ನು Rajanath Singh ಹೇಳಬೇಕು ಅಥವಾ ಮೋದಿ ಅವರೇ ಹೇಳಬೇಕಾಗುತ್ತೆ. Rajanath Singh ಅವರ ಹೇಳಿಕೆಯನ್ನು ಇನ್ನೂ ಡೀಟೇಲ್ ಆಗಿ ನೋಡೋಕ್ಕಿಂತ ಮುಂಚೆ ಜಮೀರ್ ಅಹಮದ್ ಅವರಿಗೆ ಒಂದೆರಡು ಮಾತನ್ನು ಹೇಳಬೇಕು. ಅಣ್ಣ ಜಮೀರಣ್ಣ, ಈ ದೇಶ ಕಾಯೋದು, ಗಡಿಯಲ್ಲಿ ನಿಲ್ಲೋದು ಅಂದರೆ ಈಸಿ ಕೆಲಸ ಅಲ್ಲ. ಇಲ್ಲಿ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಅಂತ ಫೋನಲ್ಲಿ ಮಾತಾಡ್ದಂಗೆ ಅಲ್ಲ. ಅಥವಾ ಪಾದರಾಯನಪುರದಲ್ಲಿ ಆಶಾ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ ಪುಂಡರಿಗೆ ಅವರು ಜೈಲಿಂದ ವಾಪಸ್ ಬಂದ ಮೇಲೆ ಸನ್ಮಾನ ಮಾಡಿ ಕೈ ತುಂಬ ಉಡುಗೊರೆ ದುಡ್ಡು ಕೊಟ್ಟಷ್ಟು ಈಸಿ ಅಲ್ಲ. ನಿಮಗೆ ಕಾಯೋ ಕೆಲಸ ಮುಂಚೆನೇ ಮಾಡಬೇಕಿತ್ತು. ಎಲ್ಲಪ್ಪ ಅಂತ ಕೇಳಿದ್ರೆ, ಅದೇ ಯಡಿಯೂರಪ್ಪನವರು ಸಿ ಎಮ್ ಆದರೆ ಅವ್ರ ಮನೆ ವಾಚ್ಮನ್ ಆಗಿರ್ತೀನಿ, ಅವ್ರ ಮನೆ ಕಾಯ್ತೀನಿ ಅಂತ ಹೇಳಿದ್ರಲ್ಲ, ಆ ಕೆಲಸವನ್ನು ನೀವು ಮಾಡಿದ್ದಿದ್ರೆ ಕಾಯುವ ಕೆಲಸ ಎಷ್ಟು ಕಷ್ಟ ಅಂತ ಗೊತ್ತಾಗ್ತಿತ್ತು. ಯಡಿಯೂರಪ್ಪನವರ ಮನೆಯ ಗೇಟನ್ನು ಕಾದು ಆಮೇಲೆ ನಾನು ಗಡಿ ಕಾಯಕ್ಕೆ ಹೋಗ್ತೀನಿ, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತೀನಿ ಅಂತ ಹೇಳಿದ್ದಿದ್ರೆ ನಿಮ್ಮ ಮಾತಿಗೆ ಚೂರು ತೂಕ ಬಂದಿರೋದು. ಹಾಗೆ ಅಲ್ಲಿ ಗಡಿಯಲ್ಲಿ ನಮ್ಮ ಸೈನಿಕರು ಹಿಡ್ಕೊಂಡಿರೋ ಗನ್ನುಗಳು, ರೈಫಲ್ಗಳು ಇದೆಯಲ್ಲ, ಅದು ನನಗಿಂತ ದಪ್ಪ ಇದೆ, ನಿಮಗಿಂತ ಉದ್ದ ಇದೆ, ಅದೆಲ್ಲವನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಮಾತಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಈಗ Rajanath Singh ಅವರು ಹೇಳಿದಾರಲ್ಲ, ನಿಮಗೆ ಮೋದಿ ಬಗ್ಗೆ ಗೊತ್ತು, ಅವರ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅರಿವಿದೆ, ನಿಮಗೆ ಏನು ಬೇಕೋ ಅದನ್ನು ನಾವು ಮಾಡ್ತೀವಿ ಅಂತ. ಅಂದರೆ ಭಾರತೀಯರಿಗೆ ಸದ್ಯಕ್ಕೆ ಬೇಕಾಗಿರೋದೇನು? ಪ್ರತೀಕಾರ. ಇಪ್ಪತ್ತಾರು ಹಿಂದೂಗಳ ಜೀವಕ್ಕೆ ಬದಲಾಗಿ ಇಪ್ಪತ್ತಾರು ಇಂಟು ಟೆನ್ ಎಷ್ಟಾಗುತ್ತೋ ಅಷ್ಟು ಜೀವವನ್ನು ಪಾಕಿಸ್ತಾನದಿಂದ ತರಬೇಕು ಅನ್ನೋದು ಹಿಂದೂಗಳ ಹಾಗೆ ಭಾರತೀಯರ ಒಂದು ಒತ್ತಾಸೆ. ಇದನ್ನು ಮಾಡ್ತೀವಿ ಅಂತ Rajanath Singh ಹೇಳಿದ್ದಾರೆ. ಯುದ್ಧ ಅಂದ ತಕ್ಷಣ ತುಂಬ ಜನ ಆಲೋಚನೆ ಮಾಡಿಬಿಡ್ತಾರೆ, ಈ ಭಾರತ ಹಾಗೂ ಪಾಕಿಸ್ತಾನ ಒಂದು ಪೇಪರಲ್ಲಿ ಲಿಸ್ಟ್ ಮಾಡಿದ್ರೆ ಅವರ ಟ್ಯಾಂಕರ್ಗಳು, ನಮ್ಮ ಟ್ಯಾಂಕರ್ಗಳು, ಅವರ ಯುದ್ಧ ವಿಮಾನಗಳು, ನಮ್ಮದು, ಈ ಥರ ಈ ಶಕ್ತಿ ಸಾಮರ್ಥ್ಯವನ್ನು ಪೇಪರ್ ಮೇಲೆ ಬರೆದ್ರೆ ಭಾರತದ ಎದುರುಗಡೆ ಪಾಕಿಸ್ತಾನ ಏನೂ ಅಲ್ಲ, ಜುಜುಬಿ. ಈ ಸೊಳ್ಳೆ ಬ್ಯಾಟಿಲ್ಲಿ ಸೊಳ್ಳೆ ಹೊಡಿತಾರಲ್ಲ, ಆ ಸೊಳ್ಳೆನೇ ಪಾಕಿಸ್ತಾನ, ಆ ಸೊಳ್ಳೆ ಬ್ಯಾಟು ಭಾರತ, ಆ ಥರ ಕಾಣುತ್ತೆ. ಆದರೆ ಯುದ್ಧ ಅನ್ನೋದು ಅಷ್ಟೊಂದು ಸುಲಭನಾ? ಅಷ್ಟೊಂದು ಈಸಿಯಾಗಿ ನಾವಿಲ್ಲಿ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕುಟ್ಟದಂಗೋ ಅಥವಾ ಈ ಹರಟೆ ಕಟ್ಟೆಯಲ್ಲಿ ಹರಟೆ ಹೊಡೆದಂಗೋ ಅಷ್ಟೊಂದು ಈಸಿಯಾಗಿ ಯುದ್ಧ ಆಗುತ್ತಾ? ಅದರಿಂದ ಲಾಭ ಏನಿದೆ, ನಷ್ಟ ಏನಿದೆ? ಲಾಭ ಅಂತೂ ಇಲ್ಲವೇ ಇಲ್ಲ ಬಿಡಿ. ನಮ್ಮಲ್ಲಿ ಒಂದು ಮಾತಿದೆ, ಯುದ್ಧ ಅಂದರೆ ಹೇಗಂದರೆ ಗೆದ್ದವನು ಸೋತ, ಸೋತವನು ಸತ್ತ ಅಂತ. ಅದು ತುಂಬ ಭಯಾನಕ. ಹಾಗಂತ ಯುದ್ಧನೇ ಬೇಡ ಅಂತ ಹೇಳ್ತಿದ್ದೀವ? ಖಂಡಿತ ಅಲ್ಲ. ಯುದ್ಧಗಳು ಆಗಬೇಕು ಹಾಗೂ ಆಗುವ ಸಮಯದಲ್ಲಿ ಆಗಿ ಕೊಡುವಷ್ಟು ಪಾಠವನ್ನು ಕೊಟ್ಟು ಅರ್ಥ ಮಾಡಿಸುವಷ್ಟು ತಿಳುವಳಿಕೆಯನ್ನು ಅರ್ಥ ಮಾಡಿಸುವಂತಹ ಘೋರ ಯುದ್ಧವೇ ಆಗಬೇಕು. ಆದರೆ ಯುದ್ಧದಲ್ಲಿ ನಮ್ಮ ಕಡೆಯಲ್ಲಿ ಸಾವು ನೋವು ನಷ್ಟ ಕಷ್ಟ ಕಮ್ಮಿ ಇದ್ದಷ್ಟು ನಮಗೆ ಖುಷಿ. ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಾವುದಪ್ಪ ಅಂತ ಕೇಳಿದ್ರೆ, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಆಗ್ತಾ ಇದೆಯಲ್ಲ, ನೀವು ಅದನ್ನು ಬಲಾಬಲವನ್ನು ನೋಡಿದ್ರೆ ರಷ್ಯಾ ಒಂದು ದೊಡ್ಡದಾದ ಆಲದ ಮರ. ಉಕ್ರೇನು ತುಂಬ ಜನ ಯುದ್ಧ ಶುರು ಆದಮೇಲೆ ಹೆಸರು ಕೇಳಿರ್ತೀರ, ಓ ಉಕ್ರೇನ್ ಅನ್ನೋ ಒಂದು ದೇಶ ಇದೆಯಾ, ರಷ್ಯಾ ಪಕ್ಕ ಇದೆಯಾ, ಈ ಥರ ಕೇಳಿರ್ತೀರ. ಆ ಉಕ್ರೇನ್ ರಷ್ಯಾ ಕಣ್ಣಿಗೆ ಹೆಂಗೆ ಕಾಣಿರ್ಬೋದು? ಜುಜುಬಿ ಥರ ಕಂಡಿರುತ್ತೆ. ಯಾಕೆಂದರೆ ರಷ್ಯಾದ ಸೇನಾ ಸಾಮರ್ಥ್ಯ ಅಷ್ಟಿದೆ. ಅಂಥ ರಷ್ಯಾಕ್ಕೆ ಉಕ್ರೇನನ್ನು ಇನ್ನೂ ಮಣಿಸೋಕೆ ಆಗಿಲ್ಲ. ಆಯಿತಾ, ಯುದ್ಧಕ್ಕೆ ಎರಡು ವರ್ಷದ ಆ್ಯನಿವರ್ಸರಿ ಇನ್ನೂ ಮುಗ್ದಿಲ್ಲ ಅಲ್ಲ. ಆ ಕಡೆ ರಷ್ಯಾ ಗೆಲ್ತಾ ಇಲ್ಲ, ಈ ಕಡೆ ಉಕ್ರೇನ್ ಸೋಲ್ತಾ ಇಲ್ಲ. ಅಂಥದ್ದೊಂದು ಚಿಕ್ಕ ದೇಶವನ್ನು ಅಂಥ ದೈತ್ಯ ರಷ್ಯಾಕ್ಕೆ ಸೋಲಿಸೋಕೆ ಆಗ್ತಾ ಇಲ್ಲ ಅಂದರೆ ಏನಿರ್ಬೋದು? ಅದೇ ಥರ ಪಾಕಿಸ್ತಾನ ಜೊತೆಗೂ ಭಾರತಕ್ಕೆ ಆಗಬಾರದು ಅಂತ ಹೇಗಿದೆ? ಉಕ್ರೇನಿಗೆ ಈ ಹಿಂದ್ಗಡೆಯಿಂದ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ನ್ಯಾಟೋ ದೇಶಗಳು ಅದರ ಜೊತೆಗೆ ನಿಂತಿದೆ, ಅದಕ್ಕೆ ಬೇಕಾದ ಶಸ್ತ್ರಾಸ್ತ್ರಗಳನ್ನು ಮದ್ದುಗುಂಡುಗಳನ್ನು ಕೊಡ್ತಾ ಇದೆ. ಹಾಗೆ ಉಕ್ರೇನಲ್ಲಿ ಎಲ್ಲರೂ ಕೂಡ ಅಂದರೆ ಜನಸಾಮಾನ್ಯರು ಕೂಡ ಇದು ನನ್ನ ದೇಶ ಅಂದ್ಕೊಂಡು ಸೈನಿಕರ ಥರವೇ ಹೋರಾಡ್ತಾ ಇದ್ದಾರೆ. ಇದು ರಷ್ಯಾಕ್ಕೆ ದೊಡ್ಡ ಡ್ರಾಬ್ಯಾಕ್ ಆಗಿದ್ದು. ಇದೇ ಥರ ಈಗ ಈ ಅಮೇರಿಕ ಹೇಳಿದೆ, ಜಪಾನ್ ಹೇಳಿದೆ, ಇಸ್ರೇಲ್ ಹೇಳಿದೆ, ನಾವು ಭಾರತದ ಪರವಾಗಿದ್ದೀವಿ ಅಂತ ಹೇಳಿದೆ. ಒಂದು ಮನೆ ಅಂದಮೇಲೆ ಒಂದು ಪ್ರಧಾನ ಬಾಗಿಲು ಇರುತ್ತೆ. ಆ ಪ್ರಧಾನ ಬಾಗಿಲಿಂದ ಹೊರಗಡೆ ಬಂದು ನಾವು ನಿಮ್ಮ ಜೊತೆ ಅಂತ ಹೇಳೋದು ಏನೂ ದೊಡ್ಡ ಮ್ಯಾಟ್ರಲ್ಲ. ಯಾವುದು ಶಕ್ತಿಶಾಲಿ ರಾಷ್ಟ್ರವೋ ಅದಕ್ಕೆ ಬೆಂಬಲವನ್ನು ಕೊಟ್ಟೇ ಕೊಡ್ತಾರೆ. ಆದರೆ ಆ ಮನೆಗೆ ಒಂದು ಹಿತ್ತಲು ಬಾಗಿಲು ಇರುತ್ತಲ್ಲ, ಆ ಹಿತ್ತಲು ಬಾಗಿಲಿಂದ ಹೋಗಿ ಸಪೋರ್ಟ್ ಮಾಡ್ತಾರಲ್ಲ, ಈಗಾಗಲೇ ಪಾಕಿಸ್ತಾನಕ್ಕೆ ಟರ್ಕಿ ಓಪನ್ ಆಗಿ ಸಪೋರ್ಟ್ ಮಾಡಿದೆ. ಹಾಗೆ ಚೀನಾದಂತೂ ಕೇಳೋದೇ ಬೇಡ, ಚೀನಾ ಯಾವಾಗಲೂ ಭಾರತದ ವಿರುದ್ಧ. ಹೀಗಾಗಿ ಅಮೇರಿಕಾ, ಜಪಾನ್ ಯಾವುದು ಹೇಳಿದ್ರೂ ಕೂಡ ನಂಬುವಂತಹ ಸ್ಥಿತಿಯಲ್ಲಿ ಭಾರತ ಇಲ್ಲ. ಹಾಗೆ ಭಾರತದ ಈ ರಾಜತಾಂತ್ರಿಕ ಹಾಗೂ ವಿದೇಶಾಂಗ ಇವೆಲ್ಲರೂ ಕೂಡ ಭಯಂಕರ ಬುದ್ಧಿವಂತ ಇದ್ದಾರೆ. ಅವರ ಚೆಸ್ಸು ಹಾವು ಏಣಿ ಆಟಗಳನ್ನು ಬೇಜಾನ್ ನೋಡ್ಬಿಟ್ಟಿದ್ದಾರೆ. ಹಾಗಾಗಿ ಅಮೇರಿಕಾ ಗಂಟ್ಲು ಹರ್ಕೊಂಡು ನಿಮಗೆ ನಮ್ಮ ಬೆಂಬಲ ಅಂದರೂ ಕೂಡ ನಂಬುವ ಹಂತದಲ್ಲಿ ಇಲ್ಲ. ಯಾಕೆಂದರೆ ತಾಲಿಬಾನ್, ಅಫ್ಘಾನಿಸ್ತಾನ್ ಎಲ್ಲ ಅಮೇರಿಕ ಏನು ಮಾಡಿ ಬಂದಿದೆ ಅಂತ ಜಗತ್ತೇ ನೋಡಿದೆಯಲ್ಲ. ಹೀಗಾಗಿ ಯುದ್ಧ ಅನ್ನೋದು ಮೊದಲ ಆಯ್ಕೆನೂ ಆಗಬೇಕು, ಕೊನೆ ಆಯ್ಕೆನೂ ಆಗಬೇಕು. ಮೊದಲ ಆಯ್ಕೆ ಆದಲ್ಲಿ ಇನ್ನೊಂದು ಯುದ್ಧಕ್ಕೆ ಆಸ್ಪದ ಕೊಡದಂತೆ ಪಾಕಿಸ್ತಾನವನ್ನು ತೆಗಿಬೇಕು. ಅಂಥದ್ದೊಂದು ಸೂಚನೆಯನ್ನು Rajanath Singh ಅವರು ಓಪನ್ ಆದ ವೇದಿಕೆಯಲ್ಲಿ ಸಾವಿರಾರು ಜನರ ಎದುರಲ್ಲಿ ಕೊಟ್ಟಿದ್ದಾರೆ. ಈಗ ನನಗೆ ಕಾಡ್ತಾ ಇರೋ ಪ್ರಶ್ನೆ ಏನಪ್ಪ ಅಂತ ಕೇಳಿದ್ರೆ, ಈಗ ಜಮೀರ್ ಅಹ್ಮದ್ ಅವರಿಗೆ ರಾಜನಾಥ್ ಸಿಂಗ್ ಅವರು ಕಾಲ್ ಮಾಡ್ತಾರಾ ಅಥವಾ ಈ ಮಿಲ್ಟ್ರಿ ಜನರಲ್ಲು ಅಥವಾ ಹೆಡ್ ಇರ್ತಾರಲ್ಲ, ಅವರು ಮಿಸ್ ಕಾಲ್ ಮಾಡ್ತಾರ ಅನ್ನೋದು. ಏನಾದರೂ ಮಾಡಿದ್ರೆ ಜಮೀರ್ ಅವರು ಅವತ್ತು ವೀರಾವೇಶದಿಂದ ಹೇಳಿದ ಹೇಳಿಕೆಗೆ ತಕ್ಕಂತೆ ನಡೆದುಕೊಳ್ಳೋದಾದರೆ ಅವರು ಈ ಗಡಿಗೆ ಹೋಗ್ತಾರ, ಈ ಸೂಸೈಡ್ ಬಾಂಬರ್ ಥರ ಪಾಕಿಸ್ತಾನಕ್ಕೆ ಎಂಟ್ರಿ ಕೊಡ್ತಾರ, ಪಾಕಿಸ್ತಾನದಲ್ಲಿ ಎಲ್ಲಿ ಹೋಗಿ ಬ್ಲ್ಯಾಸ್ಟ್ ಮಾಡ್ಕೋತಾರೆ, ಆ ಬ್ಲ್ಯಾಸ್ಟಲ್ಲಿ ಎಷ್ಟು ಜನ ಸಾಯ್ಬೋದು, ಇದರ ಲೆಕ್ಕ ಜಮೀರ್ ಅಹಮದ್ ಅವರಿಗೆ ಇದೆಯಾ? ಇದೊಂದು ಪ್ರಶ್ನೆಯನ್ನು ನೇರವಾಗಿ ಕೇಳದೇ ಇದ್ದರೂ ಪರೋಕ್ಷವಾಗಿ ಜಮೀರ್ ಅಹಮದ್ ಅವರಿಗೆ ಕೇಳಬೇಕಾಗುತ್ತೆ. ಯುದ್ಧ ಅಂದರೆ ಅನೇಕರು ಹುಡುಗಾಟ ಅಂದ್ಕೊಂಡಿದ್ದಾರೆ, ಆದರೆ ಒಂದು ಯುದ್ಧದಿಂದ ಒಂದು ದೇಶದ ಆರ್ಥಿಕತೆ ಎಷ್ಟು ಕುಂಠಿತ ಆಗುತ್ತೆ. ಈಗಾಗಲೇ ಭಾರತ ಅಭಿವೃದ್ಧಿಯಲ್ಲಿ ತುಂಬ ಸ್ಪೀಡಾಗಿ ಹೋಗ್ತಾ ಇದೆ. ಅನೇಕ ದೊಡ್ಡ ದೊಡ್ಡ ದೇಶಗಳ ಕಪ್ಪು ದೃಷ್ಟಿ ನಮ್ಮ ಭಾರತದ ಮೇಲೆ ಇದೆ. ಆ ದೃಷ್ಟಿಯಿಂದ ಬಚಾವಾಗಬೇಕು ನಾವು. ಅದರ ಜೊತೆಗೆ ಯುದ್ಧ ಅಂತ ಹೋದರೆ ಭಾರತದ ಏಳಿಗೆ ಕುಂಠಿತ ಆಗುತ್ತೆ, ನಿಧಾನವಾಗಿ ಸಾಗುತ್ತೆ. ಮತ್ತು ಅಲ್ಲಿ Congress ಅವಧಿ ಇತ್ತಲ್ಲ, ಆ ಹಂತಕ್ಕೆ ಹೋದರೆ ಏನು ಮಾಡೋದು? ಆಮೇಲೆ ಅದನ್ನೇ ಇಟ್ಕೊಂಡು ಮೋದಿ ವಿರುದ್ಧ ಬೌ ಬೌ ಅಂತ ಬೊಗಳೋ ಅನೇಕರು ಇಲ್ಲಿದ್ದಾರೆ. ಹಾಗೆ ನಮ್ಮದು ಒಂದು ಉಳ್ಳಾಗಡ್ಡೆ ಈರುಳ್ಳಿ ಸಲುವಾಗಿ ಗೌರ್ಮೆಂಟೆಲ್ಲ ಬಿದ್ದಿರೋ ಉದಾಹರಣೆಗಳು ಭಾರತದಲ್ಲಿ ಇದೆ. ಇನ್ನು ಯುದ್ಧದಲ್ಲಿ ಕೊಂಚ ಹಿನ್ನಡೆ ಆದರೂ ಕೂಡ ಮೋದಿಯನ್ನೇ ಇಳಿಸೋಕೆ ಅನೇಕ ಷಡ್ಯಂತ್ರಗಳು ಕೂಡ ನಡೀತಾ ಇರಬಹುದು. ಇದೆಲ್ಲವೂ ಮೇಲ್ನೋಟಕ್ಕೆ ಅರ್ಥ ಆಗುತ್ತಾ? ಖಂಡಿತ ಅರ್ಥ ಆಗಲ್ಲ. ಸ್ವಲ್ಪ ಇಳಿಬೇಕು, ಇಳಿದು ಸ್ವಲ್ಪ ಜಾಲಾಡಬೇಕು, ಕುಂತು ಯೋಚನೆ ಮಾಡಬೇಕು. ಏನಂತೀರಾ? ಜೈ ಶ್ರೀರಾಮ್.